ಹೋದ ಕಪ್ಪು ಬೆಳಕು ಜೀವನ ಯೋಜಿ ಕೊಲ್ಲ ಕಾರ್ಯಕ್ರಮದ ಉದ್ಘಾಟನೆ ಮತ್ತು ನಂಚಿನ ಜಿಲ್ಲಾಧ್ಯಕ್ಷರು ಅರ್ಲ ಉಂಟುಡುವರು ಅರ್ಲ ಉತ್ತದ ಯೋಜಿ ಕಾರ್ಯಕ್ರಮದ ಪೊರ್ಲು ಅಂಚನೆ ಸೇರಿ ಮಾನ್ಯರಿಗೆ ಮೋಕೆಡು. ಆ ಟಿಕೆಟ್ ಮಂದಿನಂಚಿನ ಒಂಜಿ ಸಂದರ್ಭಡು ಅತ್ಯಧಿಕವಾದ ಟಿಕೆಟ್ ಸೇಲ್ ಬರ್ತದೆ. ಐತ ಒಟ್ಟುಗು ಒಂಜಾತ ಜನಟ ಬಿರವು ಹೋದು ಪಣವನ್ನು ಒಟ್ಟು ಬಂತು ಕಾರ್ಯಕ್ರಮ ನಮ್ಮ ಜಿಲ್ಲೆದ ಕುಲು ಬಾರಿ ಒಂಜಿ ಪುಗ್ಗಾರ್ತೆಡು ಪನ್ನಂಚಿನ ಯಶಸ್ವಿ ಬಾರಿ ಒಂಜಿ ಪೊರ್ಲ ರೀತಿಯ ಮೆಸೇಜ್ ಪಾಡ್ದ ವಸ್ತುಯ ಕಾರ್ಯಕ್ರಮ ಪಂಡ ಬಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮ, ಮುಲ್ಕಿ ವಲಯದ ಕಾರ್ಯಕ್ರಮ ಅಂತ. ಅಂಚಿತಿ ಯಶಸ್ವಿ ಕಾರ್ಯಕ್ರಮದ ಬಿರವಡಿ ನಂಚಿನ ನವೀನ್ ಚಂದ್ರ ಮೇರೆಗೆ ಮಾತೇನ ಜೋರಾಯನ ಕೈತಾಟಿದ ಮಾನಾದಿಗೆ ಕೊರಡು ಬದುಕೇನೋದಿಲ್ಲ. ಭಾಗವಹಿಸ ನಂಚಿನ ವಲಯಲ್ಲ ದುಂಬುದ ದಿನಕ್ಕುಲೇನು ಭಾಗವಹಿಸವನವರು ನಮ್ಮ ಜೊತೆಟ್ ಒಂಜಾವುಡು ಮಕ್ಕಳಂಚಿನ ಆಶೆಯನ್ನು ವ್ಯಕ್ತಪಡಿಸ ಬಂದು.
ಪ್ರಕಾಶ್ ಮುಂದಲೆ ತಿತ್ತು.
ರಕ್ಷಾಬಂಧನ ಈ ಒಂಜಿ ಸಮಾರಂಭದಲ್ಲ ಶುಭಾಶಯ ಕೋರೊಂದು, ಮುಲ್ಕಿ ವಲಯ ಬಹುಶಃ ವಿಶೇಷತೆಯನ್ನು ಮೆರೆದ ನಂಚಿನ ವಲಯ ಅಂತ ಪನೊಲಿ. ಈ ಸರ್ತಿ ಅನೇಕ ರೀತಿಯ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಲ್ತಿದ್ದು ಪ್ರಕಾಶ್ ಸುವರ್ಣೇರ್ ಬಕಾರ್ನ ತಂಡದ ಎಡ್ಡೆ ಬೇಲೆ ಮಲ್ತ್ಕೋರಿಯರು ಸಮೇತ ಈ ಸರ್ತಿ ಒಂಜಿ ಕಂಡ ಜಪ್ಪಡದೆ ಪ್ರಕಾಶ್ ಸುವರ್ಣೇರ್ ಬೊಕ.
ಸಂಘಟನೆ ಆಪುಂಡು. ಅವೇ ರೀತಿ
ಕೂಡ ನೆರಪತ್ತು ಅವೆನ್ ಕೂಡ ಪ್ರತ್ಯಕ್ಷ ತೂಪಿ ಲೆಕ್ಕ ಮಲ್ಪುನಕುಲು ಛಾಯಾಗ್ರಾಹಕರು ಅಂಚನೆ ವಿಡಿಯೋಗ್ರಾಫರ್ಸ್. ಸುರುಟಪಾದ ಐಕೋಸ್ಕರ ನಿಕ್ಲೆಗೆನ್ನ ಒಂಜಿ ಸಾಲ ವೇದಿಕೆ ಪುನಃ ಹಿರಿಯರೇ ತಂಡ ಬಂದಿದ್ದೀರಾ? ಬೈದಾರ? ಓಕೆ, ಮಾತೆಲ್ಲ ಬೈದಾರೆ. ಸೊ ಒಂಜಿ ಎಲ್ಲಿ ಅಳಿದ ಸರ್ ಈಗಲ ಪ್ರಕಾಶ್ ಅಣ್ಣೆ ಸರಿ ಆನ ಮುಟ್ಟ ಒಲ್ಲ ಬಿಡ್ಪಿನಾರಂತ ಈಗಲೊಂಜಿ ಸ್ಟುಡಿಯೋ ಒಂಜಿ ರಡು ಬುದ್ಧಿನ ಈಗಲೂ ಪೊರ್ಮದ ಅವೇನು ಸರಿ ಮಲ್ಪರೆ ಅವು ಸರಿ ಅಂತ ಕೂಡ ಎಡಿಟ್ ಮಲ್ಪುಗ ಒಂದು ಪಂಡ ಅವು ಬೇರೆ ಒಂಜಿ ಪರ್ಫೆಕ್ಷನ್ ಏ ಬರಬೋಡು ಅರೆ ಏತ್ ಪರ್ಫೆಕ್ಷನ್ ಆವಡ ಆತಿಯನ ಅರ್ಪಟ್ಟು ಕೆಲಸ ಮಲ್ದೆ.
ತೀರ್ಪು ಕೊರಂಡಲ ಅವು ಖುಷಿಯ ಕಲಿ ಸುರುತ್ತ ಇನ್ನೊಂಬತ್ತಿನಾಗ ಮಾತ್ರ. ನಾನು ತೀರ್ಪದ ಬಗೆಟ್ ಪಿರ ನರ್ಗದ ಉಪ್ಪುನಂಚಿತ್ತಿನ ಪೊರ್ತುಡ್ಲ ಪಂಡೇರು ಈ ಒಂಜಿ ಸ್ಪರ್ಧೆ ಉಪ್ಪುನು ಬೆನ್ನಿದ ಬದುಕದ ಬಗೆಟ್ ಅಂಚಾತ್ರ ಇರ್ ಬರುಡು ಪನ್ಯಕಿಂಕ್ ಖುಷಿಯಾಡು ಒತ್ತೊಂಡೆ. ದಯಪಂಡ ಇನ್ಯಾನು ಒಂಜಿ ಪ್ರಮುಖವಾದ ಚಿತ್ರ ವಾಹಿನಿಡ್ ಪತ್ತೆರಡು ವರ್ಷದಿಂಚಿ ಕಾರ್ಯಕ್ರಮ ನಿರೂಪಕ ಆದ ಸಂಯೋಜಕ ಆದ ಉಪ್ಪರ್ಯಾವ ಅತ್ತಂದ್ರೆ ಪತ್ತು ಮುಪ್ಪ ವರ್ಷದ ಬೇರೆ ಬೇರೆ ಕಾರ್ಯಕ್ರಮದ ನಿರೂಪಣೆ ಮತ್ತು ಪರ್ಯಾವು ಯಾನು ನಿರೂಪಕೆ ಪನ್ಪಿನ ಹಿಡ್ದು ಬಾರಿ ಪೆರುಮೇಡು ಬಾರಿ ಖುಷಿ ಪನ್ಪೆ ಯಾನು ರೀ ಕೃಷಿಕೆ. ಒಂಜಿ ಬೆನ್ನಿದ ಇಲ್ಲಡೆ ಪುಟ್ಟದಿನಾಯೆ ಎನ್ನ ಪೊಪ್ಪಾಡು ಅತ್ತಂದ ಅಜ್ಜರ ಮಕ್ಕಳಾಡು ಎಡ್ಡೆ ಬೆನ್ನಿ ಬೆತ್ತಿನ ಕುಲು.
ಪಾರ್ಟಿಸಿಪೇಟ್ ಮಲ್ತಿನ ವಿಡಿಯೋಗ್ರಾಫರ್ಸ್, ಎಡಿಟರ್ಸ್, ಕ್ಯಾಮರಾ, ನಮ್ಮ ಪಾರ್ಟಿಸಿಪೇಟ್ ಮಲ್ತಿನ ಸದಸ್ಯರ್ನಗಳಿಗೆ ಒಂಜಿ ಮಲ್ಲ ಕ್ಲಾಪ್ ಕೊಡ್ಲಿ. ದಯಪಂಡ ಅವು ಮೇನ್. ದಯಪಂಡ ಏರ್ ಎದುರೇ ಬರ್ಪುಜಿ. ಇದೆ ಪತ್ತು ಜನ ವಿಡಿಯೋ ಐತಲ್ಲ, ಒಂಜಿ ವಿಡಿಯೋ ಮಲ್ಪಂಗ ಕ್ಯಾಮರಾ ಪೂಜೆ ಈ ಮಲ್ಪ ಈ ವರ್ಷ ಕ್ಯಾಮರಾ ಪಂಡ ಮಲ್ಪರೆ ಗೊತ್ತಿತ್ತು, ಎದುರೇ ಬರ್ಪುಜಿ. ಸರಿ, ನಲ್ಲ ಟ್ಯಾಲೆಂಟ್ ನಮ್ಮ ಇಟ್ಟು ರಂಡಪ್ಪಲು ಬೈದ್ಯರು, ಎದುರೇ ಬೈದ್ಯರು. ಅಕ್ಲು ದೂರ ಹೊಡ್ದೊಂದೇ ಮಲ್ಪಟಿ ಅತುಕ ನಮ್ಮದೇ ಅಕ್ಲು ಮಲ್ತೊಂದು ಇರ್ತದೆ ನಮ್ಮದೇ ಅಂಚ ನಿಕುಲು ಮಲ್ತಾ ಇರ್ತದೆ. ಯಾವ ತಪ್ಪೇನು ಉಪ್ಪುನು ಮಲ್ಪ ಕಿನ್ನಿ ಬರಲ್ಲ ಬೈದಾರೆ ಗೆಳೆಯರು. ಅವು ಇದು ಪ್ರೈಸ್ ತಿಕ್ಕಲ್ಲ ತಿಕ್ಕ ನಾಳ ಬೈದಾರತೆ. ಅವು ಒಂಜಿ ಬಾರಿ ಬೊಕ ಮಾತೆಲ್ಲ ಶೋಕ ಆತಂದು ಬೈಟ್ ದಾಲ ಪಂಡನೆ ಇಜ್ಜಿ. ಪಂಡ ಫಸ್ಟ್ ಲಾಸ್ಟ್ ತೂಯ ಮಾತೆಲ್ಲ ಒಂದು ಎಡ್ಡೆ ಆತಂದು. ಎಡಿಟಿಂಗ್ ಶೋಕ ಅಂದ್ ಬೊಕ ಐಕೆ ಸಾಂಗ್ ನಾಡ್ನ ಒಬ್ಬರು ಹೆಂಗೆ ಗೊತ್ತು, ನಾನು ಎಡಿಟರ್, ವಿಡಿಯೋಗ್ರಾಫರ್ ಏನು ಸಿನಿಮಾ ಮಲ್ದೆ, ಪದ್ಯ ಮಲ್ದೆ, ಪೂರ ಮಲ್ದೆ, ಮಾತ ಲೈವ್ ಮಾತಾಡ್ಲಿಕ್ತಾನೆ ಅಂಚ ಹೆಂಗೆ ಐತ ಬಂಗ ಗೊತ್ತುಂಡು. ಎಡಿಟಿಂಗ್ ಮಲ್ಪುನ ಬಾರಿ ಮಲ್ಲ ಕೆಲಸ, ಶೂಟಿಂಗ್ ಮಲ್ಪುನ ಎಡಿಟಿಂಗ್ ಮಲ್ಪ ಐದು ಮಲ್ಲ ಐಕ್ ಐಕ್ ತಕ್ಕ ಪದ್ಯ ಬೋಡು, ಐಕ್ ತಕ್ಕ. ಬೊಕ ಮಲ್ಲ ವಿಷಯ ಪಂಡ ನೆಟ್ ಮಾತ ಪ್ಲಸ್ ಪಾಯಿಂಟ್ ಇಂಜಿನ ಪಂಡ ಎಂಕುಲು ಕೊಡ್ತಿನ ಟೈಮ್ ಆ್ಯಕ್ಚುಲಿ ಅಂದ್ ಒಂಚು ಕಮ್ಮಿ ಆತದೆ. ಒಂದು ನಿಮಿಷ ಪಂಡ ಮಸ್ತ್ ಕಮ್ಮಿ. ಆಂಡ ಒಂದು ನಿಮಿಷ ತೋಜಾದರತೆ ಅವು ಕೆಪಾಸಿಟಿ, ಅವು ಗ್ರೇಟ್. ಐಟ್ ಮಾತ್ರ ಬೈದು ಕೆಲವೆಲ್ಲ ಅವು ಅಕಲ್ ಒಂಜಿ ಟ್ಯಾಲೆಂಟ್, ಅವೇ ನಮ್ಮ ಮೆಚ್ಚೋಡು.
ಮತ್ತೆ ಪಾಲು ಪಡೆಯಿನ ಮಾತ ವಲಯದ ವಿಡಿಯೋ ಅಂಚನೆ ಫೋಟೋಗಳನ್ನ ಸರಿಯಾದ ಒಂಜಿ ತೂದು ಆ ಮಲ್ತಿನಂಚಿನ ಬೆನ್ನಿ ಬೇಲದ ಪಿರವುಡುಪ್ಪುನಂಚಿನ ಈ ಒಂಜಿ ಕೆಂಪು ಬೊಲ್ಪುದ ಆಟಡು ಏರು ವಿನ್ನಾಯರು ಪನ್ಪುನಂಚಿನ ತೀರ್ಪುನು ನಮಕ್ ಕೊರ್ತೇವೆ. ಅಕಲೆಗ್ ಮುಲ್ಕಿ ವಲಯ ಅಂಚನೆ ನಮ್ಮ S K P M Dakshina Kannada ಅಂಚನೆ ಉಡುಪಿ.
ಈತ ಕಾರ್ಯಕ್ರಮಕ್ಕೂ ನಮ್ಮ ಮಾತಾ ವಲಯದ ಕುಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ತೇವೆ. ಅಗಲೇ ಪೂರ ಪೂರೈಗಳ ಅಭಿನಂದನೆ ಸಲ್ಲಿಸುವಂತೆ. ಬೊಕ್ಕ ಈ ಸ್ಪರ್ಧೆಡ್ ಹೆಚ್ಚಿನ ವಲಯದಕುಲು ಮಸ್ತ್ ಭಂಗ ಪಡ್ದು ಒಂದು ಸ್ಪರ್ಧೆ ನಡಪದು ಕೊಡ್ತೇವೆ. ಪಂಡ ಕೆಲವು ವಲಯದಕುಲು ಐಕ ಖರ್ಚಿಲ್ಲ ಆತಂದು ಆದ್ರೆ ಸಮಯ.
ಮಲ್ಲ ಆಂಡ್ ದುಂಬುಲ ಮಾತ ಶೂಟಿಂಗ್ ಜೈದೆರ್ ಆಂಡ ಇನಿ ಎಂಕ್ ಬಾರಿ ಖುಷಿ ಆಂಡ್ ನಲ್ಲೆ ಪುನಗ ಬೊಕ್ಕ ದಾದೆ ಎಂಕುಲು ಎಂಕ್ ದಾಲ ಗೊತ್ತುಜ್ಜಿ ಪಾತೆರ ಪಂಚ ಎಂಕುಲು ಹಳ್ಳಿದಕುಲು. ಬೊಕ್ಕ ದಾದೆ ನಿಕಲ್ನ ಕೆಲಸ ಮಾತ ಪೊರ್ಲು ಆವೊಡು ಆಯಿನ ಪೂರ.
ಮುಂಗೆ ಬರ್ಪಾದು ಒರೆ ಮಲ್ದಿನ ಉರ ಮಲ್ದಿನ ಭೂಮಿ ಅಪ್ಪೆ ಮಟ್ಟೆಲಿಗೆ ಬೆರ್ಕದು ಬಂಗಾರದ ಅಂಚಿತ್ತಿನ ಬುಲೆನ ದೆತ್ತದು ಲೋಕದ ಬಡವನು ತನಿಪವನ ಕುಲ್ಲ ಮತ್ತುವೇರು ಅಂಚಿತ್ತಿನ ಬೆನ್ನಿದ ಬದುಕಿನ ಕನಗ ಬೆತೆ ಬೆತೆ ನೆವನದಾತ್ರ ಕಾಲದ ಪಾಡಿನದಾತ್ರ ಅಲಿಯಾಂತರ ಚಿತ್ತಿನ ಪೊರ್ತು ಅಲಿಗುಲಾಪಿನ ಚಿತ್ತಿನ ಪೊರ್ತು ಆಮೇಲೆ ಒರಿಪವನ ಚಿತ್ತಿನ ಅಗತ್ಯ ಏತುಂಡು ಪನ್ಪಿನ ಮರಣಿ ಮರಣಿ ನಾಲ್ಕು ವರ್ಷದ ಬತ್ತಿನ ಚಿತ್ತಿನ ಕೊರೋನಾ ನಂಗೆ ಪಾಠ ಕಲ್ಪಾಂಡು. ಇನ್ನು ಏತೆ ಕಾಸು ಎತ್ತಿನಂದಾಡಲ ಬಂಗಾರ ಪತ್ತೆ ಎತ್ತಿನಂದಾಡಲ ಬಂಜಿದ ಬಡವುದಾದ ಪಿದಾಯಿ ಕಾರ್ಯವರ ಸಾಧ್ಯ ಹೋಗಿನ ಚಿತ್ತಿನ ಪೊರ್ತುಡು ಗಟ್ಟಿನ ಉದ್ದಿನ ಕೊಲಿಯರ್ ಬಂಡ ಬೆನ್ನಿ ಬೆಂಟಿನ ಕುಲ ಪನ್ಪಿನ ನಮ್ಮ ತಿರುಳಾಯಿನ ಚಿತ್ತಿನ ಸತ್ಯ. ಇನ್ನು ಒಡೆ ಮುಟ್ಟ ಬಂಡ ಕೈ ನಿಲ್ಕೆ ಸಂಬಳ ಬರ್ಪಿನ ಚಿತ್ತಿನ ವೈದ್ಯನ ಕುಲು ಪರೆಯೋ ನಮಲ್ಲ ಇಂಜಿನಿಯರ್ ಕುಲು ಪರೆಯೋ ಬೇತೆ ದೇಶದ್ದು ಬರ್ತದೆ. ಈ ನೆಲಕ್ಕೆ ಬೆನ್ನಿ ಬೆಂಡ ಶುರು ಮಂದಿರ ಬಂಡ ಬೆನ್ನಿದ ವಿಶೇಷದಾದ ನಮ್ಮ ಅರ್ಥ ಮಾತಾಡೋಡು. ಮೊದಲೇ ನೆಚ್ಚ ಪಾತ್ರೆ ಹೋಗುಜಿ ಬೆನ್ನಿ ದಾಯಿಗ ಅಗತ್ಯ ಪನ್ಪಿನಕ್ಕೆ ಕುಡಂಜಿ ಪಾತ್ರೆ ಬಂದೆ ದಯಮಾಡಿ ಯಾನ ದಾಯ ಬೆನ್ನಿ ಬೆನ್ಪಿನಿ ಮಾತೆಲ್ಲ ಬಂದರೆ ಬೆನ್ನಿಡ ಲಾಭ ಸಾಧ್ಯನೇ ನಷ್ಟನೇ ನಷ್ಟ ಉಪ್ಪರ ಯಾವು ಲಾಭ ಕೊಡ್ಚಿ ಅಂಡ ಕುಡಂಜಿ ರೀತಿಯ ಲಾಭವನ್ನು ಮಾತ್ರ ಮಾತೆಲ್ಲ ತೆರೆಯೋಡು ಅಂಚಿತನ ವಿಚಾರ ಕೊಡೋದು ಪನ್ನದಲ್ಲ. ಇನಿ ಬೆನ್ನಿ ಬೆನ್ನಿಂಡ ಮಾತ್ರ ಈ ಭೂಮಿದ ತಲವಸರು ಒರಿಯರ ಸಾಧ್ಯ. ದಯಮಾಡಿ ಒಂಜಿ ಬೆನ್ನಿದ ಕಂಡುಡು ರಡ್ಡು ಮೂಜಿ ತಿಂಗಳು ಮುಟ್ಟ ಕಂಡುಡು ನಮ್ಮ ನೀರನ್ನು ಕಟ್ಟದೀಪ ಅಂಚಾತ್ರ ಕಟ್ಟದಿನ ಆ ಬರ್ಸದ ನೀರು ಹಾಳಾದ ಕಡಲಿಗೆ ಸೇರ್ನ ಅಥವಾ ಓಲ ಹೋದ ಬಲ್ಲಡ ಆಜಿ ನಡೆದು ನಮ್ಮ ಕಂಡುಡ ಆಜಿನಿಂದಾಂಡ ಆ ನೆಲತ್ತ ತಲವಸರಿಂದ ನಮ್ಮ ದಾದ ಮನ್ಪ ಅಂತರ್ಜಲದ ದಾದ ಮನ್ಪ ಅವು ಒರಿಯರ ಸಾಧ್ಯ ಆಪುಂಡು. ಅಂಚಿತ್ತಿನ ಅಂತರ್ಜಲ ಒರಿಂಡ ಮಾತ್ರ ಶುದ್ಧವಾದ ಬರ್ಪಿನ ನೀರು ಅತ್ತನಾಂಡ ನಂಗೆ ಉಸುಲುಗು ಬೋಡಾಪಿನ ಚಿತ್ರ ಶುದ್ಧವಾದ ಗಾಳಿ ದತ್ತರ ಸಾಧ್ಯ ಆಪುಂಡು.
ಅವು ಬೆನ್ನಿದ್ದು ಮಾತ್ರ ಸಾಧ್ಯ ಅಂದ್ ಯಾನೆ ಅನ್ನೋದೇ ತಿರಿದಿನಕ್ಕೂ ಇತ್ತತಿ ಏಪನೆ ಬಂದಿರಿ. ರಡ್ಡು ಮಹಾಯುದ್ಧರು ಈ ವಿಶ್ವದೋದರು ಮೂಜನೆ ಮಹಾಯುದ್ಧ ಆಪುಡು ಅವು ಖಾಲಿ ನೀರು ಗಾತ್ರ ಅಂದು ಅಂಚಿತಿನ ನೀರು ಗಾತ್ರ ಕೂಡ ಈ ಮೂಜನೆ ಮಹಾಯುದ್ಧ ಆಪಿನ ಪಡ್ಚಿ ನಮ್ಮ ಮಾತೆಲ್ಲ ಬೆನ್ನಿದಂಚಿ ಮನಸ್ಸು ಮಲ್ಪುಗ ಗೇನ ಕೊರಕ ಬನ್ನ ಪಾತ್ರ ಪಡೋದು ಖುಷಿಯಾಗಿ ದಾದ ಬಂಡ ವೃತ್ತಿಡು ಛಾಯಾಚಿತ್ರ ಗ್ರಾಹಕರು. ಯಾಕಂದ್ರೆ ರವೀಂದ್ರ ಪ್ರಭುಗಳು ಬಾರಿ ಪೊರ್ಲುಡು ಬಂಡೇರು ನಮ್ಮ.
ನಾವು ಛಾಯಾಗ್ರಾಹಕರು ಕೇವಲ ನಾವು ಛಾಯಾಗ್ರಹಣವನ್ನು ಮಾಡುತ್ತಾ ಬರುವುದಲ್ಲ. ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ ಅಥವಾ ಕ್ರೀಡಾಕೂಟ ಇರಲಿ ಅಥವಾ ಕೃಷಿ ಚಟುವಟಿಕೆ ಇರಲಿ, ಯಾವುದೇ ಸವಾಲನ್ನು ಕೊಟ್ಟರೆ ನಾವು ಸಮರ್ಥವಾಗಿ ಅದನ್ನು ನಿರ್ವಹಿಸುವಂತಹ ಸಾಮರ್ಥ್ಯ ಇವತ್ತು ನಮ್ಮ ಎಲ್ಲ ಛಾಯಾಗ್ರಾಹಕರಲ್ಲಿ ಇದೆ ಅನ್ನೋದನ್ನು ಇವತ್ತು ನೀವೆಲ್ಲ ತೋರ್ಪಡಿಸಿಕೊಟ್ಟಿದ್ದೀರಿ. ಈ ಒಂದು ಸ್ಪರ್ಧೆಯಲ್ಲಿ ದಕ್ಷಿಣ ಕನ್ನಡ ಉಡುಪಿ ವಲಯದ ಎಲ್ಲ ವಲಯಗಳು ಭಾಗವಹಿಸಿ ನಮಗೆ ಇಲ್ಲಿ ಮುಖ್ಯ ಬಹುಮಾನ ಅಲ್ಲ, ಇವತ್ತು ನಮ್ಮೆಲ್ಲ ಛಾಯಾಗ್ರಾಹಕರನ್ನ ನಾವೆಲ್ಲ ವರ್ಷ ಪೂರ್ತಿ ಛಾಯಾಗ್ರಹಣವನ್ನು ಮಾಡ್ತೇವೆ, ನಮ್ಮನ್ನು ಕೂಡ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಇವತ್ತು ಮಾಡಿದವರು ಮುಲ್ಕಿ ವಲಯದವರು. ಮುಲ್ಕಿ ವಲಯ ಅಂತ ಹೇಳಿದರೆ ಭಾಗಶಃ ಬಹಳ ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುವವರು. ಯಾವುದೇ ಕಾರ್ಯಕ್ರಮವಿರಲಿ, ಇವತ್ತಿನ ಬೆನ್ನಿದ ನಿರೆಲ್ದ ಬಿರ್ದು ಕಾರ್ಯಕ್ರಮ ಕೂಡ ಬಹಳ ವಿಭಿನ್ನವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದೀರಿ. ಕಾರ್ಯಕ್ರಮವನ್ನು ಬಹಳ ಉತ್ತಮವಾಗಿ ಆಯೋಜನೆ ಮಾಡಿದ್ದೀರಿ. ನಮ್ಮ ತುಳುನಾಡಿನ ಸಂಸ್ಕೃತಿ, ಸಂಸ್ಕಾರ ಇವುಗಳನ್ನು ಉಳಿಸಬೇಕು, ಇದನ್ನು ಮುಂದಿನ ಪೀಳಿಗೆಗೆ ಗೊತ್ತಾಗುವಾಗೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ಈ ಸ್ಪರ್ಧಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ.